ಸ್ವಾಭಿಮಾನದಿಂದ ಬದುಕುತ್ತಿರುವ ಬಂಜಾರರು ಸರ್ದಾರ ಸ್ವಾಮೀಜಿ ಹೇಳಿಕೆ. ಅನಾದಿ ಕಾಲದಿಂದಲೂ ಬಂಜಾರರು ಸೇವಾಲಾಲರ ಆದರ್ಶವನ್ನ ಪಾಲಿಸಿಕೊಂಡು ಸಮಾಜ ಮುಖಿಯಾಗಿ ಬದುಕುತ್ತಿದ್ದಾರೆ ಎಂದು ಸರ್ದಾರ್ ಸ್ವಾಮಿ ಅವರು ಹೇಳಿದರು. ಅವರು ತರೀಕೆರೆ ತಾಲೂಕು ಬಂಜಾರ ಸಂಘದ ವತಿಯಿಂದ ಬಂಜಾರ ಧರ್ಮಗುರು ಕುಲದೈವ ಸಂತ ಶ್ರೀ ಸೇವಾಲಾಲರ ಎರಡ್ನೂರ ಎಂಬತ್ತೈದನೆಯ ಜಯಂತಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಬಂಜಾರರಲ್ಲಿ ಒಗ್ಗಟ್ಟು ಮೂಡಬೇಕೆಂಬ ಪ್ರಸ್ತುತದಲ್ಲಿ ವಿದ್ಯಾವಂತರಾದ ಸಮಾಜದ ಯುವಕರು ಸಮಾಜ ಒಗ್ಗಟ್ಟಿನಿಂದ ಇರುವುದಕ್ಕೆ ಪ್ರತಿಯೊಂದು ತಾಂಡಗಳಲ್ಲಿ ನೀವೆಲ್ಲರೂ ಸೇರಿಕೊಂಡು ಸಭೆ ನಡೆಸುವುದರ ಮೂಲಕ ಸರ್ಕಾರದ ಸೌಲಭ್ಯವನ್ನ ಬಡವರಿಗೆ ಕೊಡಿಸುವ ಪ್ರಯತ್ನ ಮಾಡಬೇಕು. ಇಂದು ಸಮಾಜದ ಪ್ರತಿಯೊಬ್ಬರು ಹನ್ನೆರಡನೆಯ ಶತಮಾನದ ಕ್ರಾಂತಿಕಾರಿ ಬಸವಣ್ಣ, ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನು ನಮ್ಮ ಬದುಕಿನ ಪ್ರತಿಯೊಂದು ಕ್ಷಣದಲ್ಲಿ ಇವೆಲ್ಲವನ್ನ ಅಳವಡಿಸಿಕೊಂಡು ಸಮಾಜ ಸುಧಾರಿಸುವಲ್ಲಿ ಸಾಗಲು ಒಗ್ಗಟ್ಟಾಗಿರಬೇಕು ಎಂದು ಹೇಳಿದರು. ನಂತರ ಮಾತನಾಡಿದ ಕಂದಾಯ ಉಪ ವಿಭಾಗಾಧಿಕಾರಿ ಡಾಕ್ಟರ್ ಕಾಂತರಾಜ್, ಬಂಜಾರ ಸಮುದಾಯಕ್ಕೆ ಸಂತ ಸೇವಾಲಾಲರು ರಾಯಭಾರಿಯಾಗಿದ್ದವರು. ಈ ಸಮುದಾಯಕ್ಕೆ ಮಾತ್ರವಲ್ಲದೆ ಪ್ರತಿಯೊಂದು ಸಮುದಾಯಕ್ಕೆ ಹಾಗೂ ಅಂತಹ ಸಮುದಾಯದಲ್ಲಿ ಇದ್ದ ಕೆಲವು ಮೂಢನಂಬಿಕೆ ಮತ್ತು ಆಚರಣೆ ಹಾಗೆಯೇ ಸತಿ ಸಹಗಮನ ಪದ್ಧತಿಯನ್ನ ವಿರೋಧಿಸಿ ಮಹಿಳೆಯರಿಗೂ ಸೂಕ್ತ ಸ್ಥಾನ ಇರಬೇಕು ಎಂದು ಪ್ರತಿಪಾದಿಸಿದ್ರು ಎಂದು ಹೇಳಿದರು. ಬಂಜಾರ ಸಂಘದ ತಾಲೂಕು ಅಧ್ಯಕ್ಷ ಕರಕುಚ್ಚಿ ರಾಮನಾಯಕ್ ಮಾತನಾಡಿ, ಸಮಾಜದಲ್ಲಿ ಪ್ರತಿ ವರ್ಷ ಸೇವಾಲಾಲ ಜಯಂತ್ಯೋತ್ಸವ ಆಚರಣೆ ಮಾಡುತ್ತೇವೆ. ಆದರೆ ನಮ್ಮ ಸಮಾಜಕ್ಕೆ ಸಮುದಾಯ ಭವನದ ಅವಶ್ಯಕತೆ ಇದ್ದು, ಈಗಾಗಲೇ ಬೇಲೇನಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ಲಕ್ಕವಳ್ಳಿ ಕ್ರಾಸ್ ಬಳಿ ನೂರು ಇಂಟು ನೂರು ಅಡಿ ಜಾಗವನ್ನ ಮಂಜೂರು ಮಾಡಿ ತಾಲೂಕು ಪಂಚಾಯಿತಿಗೆ ಸೂಕ್ತ ಕ್ರಮಕ್ಕೆ ಕಳುಹಿಸಿದ್ದು ಅದು ನೆನೆಗುದಿಗೆ ಬಿದ್ದಿದೆ. ಶಾಸಕರಾದ ಬಿಎಚ್ ಶ್ರೀನಿವಾಸ್ ರವರು ಇದರ ಬಗ್ಗೆ ಗಮನ ಹರಿಸಿ ಈ ಜಾಗವನ್ನ ಸಮಾಜದ ಉಪಯೋಗಕ್ಕೆ ಕೊಡಲು ಸಂಬಂಧಪಟ್ಟವರೊಂದಿಗೆ ಚರ್ಚಿಸಿ ಈ ಸಮಾಜಕ್ಕೆ ಅನುಕೂಲ ಮಾಡಿಕೊಡಬೇಕು ಎಂದು ಕಾರ್ಯಕ್ರಮದಲ್ಲಿ ಒತ್ತಾಯಿಸಿದರು. ಕಾರ್ಯಕ್ರಮದಲ್ಲಿ ಶಿವಪ್ರಕಾಶ್ ಮಹಾರಾಜ ಕೊಟ್ಟೂರು, ರಚನಾ ಶ್ರೀನಿವಾಸ್, ಬಂಜಾರ ಸಂಘದ ಕಾರ್ಯಾಧ್ಯಕ್ಷರಾದ ಎಚ್ಎಲ್ ಮಂಜುನಾಥ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಕೆಎಚ್ ಮಹೇಂದ್ರ, ಪುರಸಭಾ ಮುಖ್ಯಾಧಿಕಾರಿ ಎಚ್ ಪ್ರಶಾಂತ್ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Pradeep H E, N K S T V four news, Tarikere.
ಅದಕ್ಕೆ ಪ್ರಮುಖರೇನ್ಸೆ ಒಂದು ವಾದ್ಯಂ ಕೂತ್ಲೆ ಸಬಿಸ್ ಸಭಿಕರೇನ್ಸೆ ಕೇಲೇನ್ आपण ಬಂಜಾರ ಬಂಧುಗಳೇನ್ಸೆ ಕೂತ್ಲೆ ಮ एक दी ವಾತ ಕರೆನ. ಸಾಮಾನ್ಯವಾಗಿ ಬಿಳಿ ಜೆಂಡಾ ಅಥವಾ ಶಾಂತಿ ಪ್ರತೀಕ, ಬಿಳಿ ಜೆಂಡಾ ಶಾಂತಿ ಪ್ರತಿ ಪ್ರತೀಕ. ಆದ್ರೆ ಈ ರಾತಡ ಜೆಂಡಾ ಕಾಯಿ ಕಚ್ಕತೋ ಹೋರಾಟ ಕ್ರಾಂತಿ ಕಚ್ಚ ಅಪಣೆ ಭಾರಿ ಅನಿವಾರ್ಯ ಚದಕೋ ಅಬ್ಬ ಈ ರಾತಡ ಜೆಂಡಾ ಸಾಮಾನ್ಯ ಅಪಣೆ ಅನೇಕ ವಿಚಾರನ ದುಸರ್ ದುಸರ್ ಸಮಾಜವಾಳ್ ಅಪಣೆ ಕೆಲವು ರಿಸರ್ವೇಶನ್ ಆಗತ್ತ ನಂಜೆ ವಿಚಾರನ ಸೇ ವಿಚಾರನ ಅಪಣೆ ಕಾರಣು ಅಪಣ ಭಾರಿ ಮುಂದರ್ವದ್ಗೆಚ ಭರ್ತಿ ಆರ್ಥಿಕವಾಗಿ ಸಾಮಾಜಿಕವಾಗಿ ರಾಜಿ આપણે ಸಿ ಎಂ ಸೆ ಭಾರಿ ಜನ ಚಕಚ ಹೈವನ್ ಮುರ್ತರ್ ಬೇಚ આપણે ಕಾಂಡಾತ್ಮಕ ಕೆರೆ ಏಕ್ ಲೇಟ್ देखतो आपण.
मायान की आज शिवभाया सज्ज पण वाते करायचा, शिवभाया जयंती करायचा, सेवा भाया जयंती करना नाचना के डीजे घालून भूतना के तो वेरी आपण कोणी सुरेश नाईक को बस दुसरे समाज वाला काय कचा आपले ना तांडेर माई कुणसी जात छे नहीं, एकच गोरगोरी एकच वात करायचं, एकच वातेच, एकच जनांगाचं, एकच उडुपूच, एकच भाषेच। प्रेम लगाओ, भाव लगाओ, जसो भाव लगाओ वो भावे माई भगवान रचकर सेवा भाया के होस। तो प्रेम कसे बनेनो? आपण कोणसो प्रेम समझ में लेता? छोरी छोरा प्रेम कर ले, चार महीना वादे कर लेता नहीं, आगे जलन घास सावजन प्रेम केने माए बापेरो प्रेम रखाणो, भाई बंधु पर प्रेम रखाणो, अಳಗ ಬಳಗಾರೋ ವಿಶ್ವಾಸ ರಖಾಣೋ, असो भाव लगा वो भावे माई भगवान रचकर सेवा भाया के होस।
ಇಷ್ಟು ಜನ ಕಡಿಮೆ ಆಗಿದೆ. ಹಿಂದೆ ಹದಿನೈದನೇ ತಾರೀಕು ನಾವು ಒಂದು ಡೇಟನ್ನು ಫಿಕ್ಸ್ ಮಾಡಿದ್ವಿ. ಅದಕ್ಕೆ ಎಲ್ಲ ಜನ, ಎಲ್ಲ ಊರವರು, ಎಲ್ಲ ಜನನು ಎಲ್ಲರೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಅಯ್ಯೋ આપણે ಭೂಮ್ ರತೋಯಿ ತರ್ಸ್ ರತೋಯಿ आज सेवा भाया काय एक पूजा माई एक जयंती माई असे समारंभ में आपसे भागी मिले तब सेज भी घण आज ಮೆರವಣಿಗೆ ಮಾई घण आचे ते अपनी आड़ियों से नाच कूदन अत्रा खुशी थी तम ಮೆರವಣಿಗೆ में आए तो कोई कोरी कोर कोई तरह कोई नाचे हो तो दीदाड़ आस्पत्रे में एडमिट जाते बस। ಬಹುಶಃ अपने याडियो अपने बापू से नाचते मन देखे तो काय ताकत अपने गोरुने असे को शक्ति अपने गोरुने तब से याडियो असो तड़के में नाच कूदन सेवा भाई जयंती भारी विजृंभणती किदे चो करले जाय चो घणो संतोष छे। काई माके निष्ठा करू छे तो कति भी तम मनस्ताप करो अवकाश ना देनो। एक निर्मल मनसि तम आतनी जयंती करो, एक निष्कल्मष मनसिंದ तम जयंती करतो मात्र वो सेवा भाई जयंती एक ಅರ್ಥ ಹಾಕೋನಿ ಕತಿಪಯ ಕೊಡಿ ತಮ್ಮ ಮನಸ್ತಾಪಗಳು ಕರಲೆ ತಾಣಿ, ಕತಿಪಯ ಕೊಡಿ ದ್ವೇಷ ಅಸೂಯೆ ಈ ಕರಲೆ ತಾಣಿ. ದಸ್ ಬಾರ ಪಂದ್ರ ವರ್ಷ ತಮ್ಮ ದೇಖೋ ಸೇವಾ ಭಾಯ ಜಯಂತಿ ಕತ್ರ ಅದ್ದೂರಿ ಕಟ್ಟತೆ ಕಾಯಕತೆ ಬಸವಣ್ಣ ಬರ ಬರ ಭಕ್ತಿ ಅರೆ ಆಯ್ತು ಕಾಣಿರಂಡ ಮೊದಲ ದಿನ ಹಣೆ ಮುಟ್ಟಿ ಮರುದಿನ ಕೈಮುಟ್ಟಿ ನೂರೆಂಬತ್ತು ಗಂಟೆ ತೂಕಡಿಗೆ ಕಾಡುಗಳ ಕಾಯಿಗೆ ಬರ ಬರ ಭಕ್ತಿ ಅರೆ ಆಯಿತು ಕಾಡುಗಳ.